Renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಎದುರಾಗ್ತಾ ಇದೆ. ಈಗ ಚಾರ್ಜ್ ಫ್ರೇಮ್ ಸಲ್ಲಿಸೋದಕ್ಕೆ ಈಗ ಮುಂದಾಗಿರೋದು darshan ವಕೀಲರ ಜೊತೆಯಲ್ಲಿ ಮಾತುಕತೆಗೂ ಕೂಡ ಈಗ ಸಮಯ. darshan ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣದ ಕೇಸ್ ಇದೆಯಲ್ಲ, ಸೋಮವಾರ darshan ವಿರುದ್ಧ ಚಾರ್ಜ್ ಫ್ರೇಮ್ ಭವಿಷ್ಯ ನಿರ್ಧಾರ ಆಗುತ್ತೆ. ಖುದ್ದು ನ್ಯಾಯಾಲಯಕ್ಕೆ darshan ಹಾಜರಿಗೆ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ನಾಳೆ ಜೈಲಿನಲ್ಲಿ darshan ಭೇಟಿಗೆ ವಕೀಲರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. darshan ಪರ ವಕೀಲ ಸುನಿಲ್ ಕುಮಾರ್ಗೆ ಅವಕಾಶವನ್ನ ಕೊಟ್ಟಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರಿಂದ ಆದೇಶವನ್ನು ನೀಡಲಾಗಿದೆ. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಎದುರಾಗ್ತಾ ಇದೆ. ಈಗ ಚಾರ್ಜ್ ಫ್ರೇಮ್ ಸಲ್ಲಿಸೋದಕ್ಕೆ ಈಗ ಮುಂದಾಗಿರೋದು darshan ವಕೀಲರ ಜೊತೆಯಲ್ಲಿ ಮಾತುಕತೆಗೂ ಕೂಡ ಈಗ ಸಮಯ. darshan ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣದ ಕೇಸ್ ಇದೆಯಲ್ಲ, ಸೋಮವಾರ darshan ವಿರುದ್ಧ ಚಾರ್ಜ್ ಫ್ರೇಮ್ ಭವಿಷ್ಯ ನಿರ್ಧಾರ ಆಗುತ್ತೆ. ಖುದ್ದು ನ್ಯಾಯಾಲಯಕ್ಕೆ darshan ಹಾಜರಿಗೆ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ನಾಳೆ ಜೈಲಿನಲ್ಲಿ darshan ಭೇಟಿಗೆ ವಕೀಲರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. darshan ಪರ ವಕೀಲ ಸುನಿಲ್ ಕುಮಾರ್ಗೆ ಅವಕಾಶವನ್ನ ಕೊಟ್ಟಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರಿಂದ ಆದೇಶವನ್ನು ನೀಡಲಾಗಿದೆ. renukaswamy ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಎದುರಾಗ್ತಾ ಇದೆ. ಈಗ ಚಾರ್ಜ್ ಫ್ರೇಮ್ ಸಲ್ಲಿಸೋದಕ್ಕೆ ಈಗ ಮುಂದಾಗಿರೋದು darshan ವಕೀಲರ ಜೊತೆಯಲ್ಲಿ ಮಾತುಕತೆಗೂ ಕೂಡ ಈಗ ಸಮಯ. darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕೇಸ್ ಇದೆಯಲ್ಲ, ಸೋಮವಾರ darshan ವಿರುದ್ಧ ಚಾರ್ಜ್ ಫ್ರೇಮ್ ಭವಿಷ್ಯ ನಿರ್ಧಾರ ಆಗುತ್ತೆ. ಖುದ್ದು ನ್ಯಾಯಾಲಯಕ್ಕೆ darshan ಹಾಜರಿಗೆ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ನಾಳೆ ಜೈಲಿನಲ್ಲಿ darshan ಭೇಟಿಗೆ ವಕೀಲರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. darshan ಪರ ವಕೀಲ ಸುನಿಲ್ ಕುಮಾರ್ಗೆ ಅವಕಾಶವನ್ನ ಕೊಟ್ಟಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರಿಂದ ಆದೇಶವನ್ನು ನೀಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಎದುರಾಗ್ತಾ ಇದೆ. ಈಗ ಚಾರ್ಜ್ ಫ್ರೇಮ್ ಸಲ್ಲಿಸೋದಕ್ಕೆ ಈಗ ಮುಂದಾಗಿರೋದು darshan ವಕೀಲರ ಜೊತೆಯಲ್ಲಿ ಮಾತುಕತೆಗೂ ಕೂಡ ಈಗ ಸಮಯ. darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕೇಸ್ ಇದೆಯಲ್ಲ, ಸೋಮವಾರ darshan ವಿರುದ್ಧ ಚಾರ್ಜ್ ಫ್ರೇಮ್ ಭವಿಷ್ಯ ನಿರ್ಧಾರ ಆಗುತ್ತೆ. ಖುದ್ದು ನ್ಯಾಯಾಲಯಕ್ಕೆ darshan ಹಾಜರಿಗೆ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ನಾಳೆ ಜೈಲಿನಲ್ಲಿ darshan ಭೇಟಿಗೆ ವಕೀಲರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. darshan ಪರ ವಕೀಲ ಸುನಿಲ್ ಕುಮಾರ್ಗೆ ಅವಕಾಶವನ್ನ ಕೊಟ್ಟಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರಿಂದ ಆದೇಶವನ್ನು ನೀಡಲಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ದರ್ಶನ್ಗೆ ಕ್ಷಣ ಕ್ಷಣಕ್ಕೂ ಕೂಡ ಆತಂಕ ಎದುರಾಗ್ತಾ ಇದೆ. ಈಗ ಚಾರ್ಜ್ ಫ್ರೇಮ್ ಸಲ್ಲಿಸೋದಕ್ಕೆ ಈಗ ಮುಂದಾಗಿರೋದು darshan ವಕೀಲರ ಜೊತೆಯಲ್ಲಿ ಮಾತುಕತೆಗೂ ಕೂಡ ಈಗ ಸಮಯ. darshan ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಕೇಸ್ ಇದೆಯಲ್ಲ, ಸೋಮವಾರ darshan ವಿರುದ್ಧ ಚಾರ್ಜ್ ಫ್ರೇಮ್ ಭವಿಷ್ಯ ನಿರ್ಧಾರ ಆಗುತ್ತೆ. ಖುದ್ದು ನ್ಯಾಯಾಲಯಕ್ಕೆ darshan ಹಾಜರಿಗೆ ಸೂಚನೆಯನ್ನ ಕೊಡಲಾಗಿದೆ. ಇವತ್ತು ವಿಡಿಯೋ ಕಾನ್ಫರೆನ್ಸ್ ಮೂಲಕ darshan ಹಾಜರಾಗ್ತಾರೆ. ನಾಳೆ ಜೈಲಿನಲ್ಲಿ darshan ಭೇಟಿಗೆ ವಕೀಲರಿಗೆ ಅವಕಾಶವನ್ನ ಕೊಟ್ಟಿದ್ದಾರೆ. darshan ಪರ ವಕೀಲ ಸುನಿಲ್ ಕುಮಾರ್ಗೆ ಅವಕಾಶವನ್ನ ಕೊಟ್ಟಿದ್ದಾರೆ. 57ನೇ ಸಿಸಿಎಚ್ ಕೋರ್ಟ್ ನ್ಯಾಯಾಧೀಶರಿಂದ ಆದೇಶವನ್ನು ನೀಡಲಾಗಿದೆ.